ಹಾಯ್ ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Jai Shivali vlogs YouTube channel.
ನನ್ನ ಹೆಸರು ಶಶಿಧರ್ ಅಂತೇಳಿ, ದಾವಣಗೆರೆಯಿಂದ ಬಂದೀನಿ. ಹಿಂದೆ ನಮ್ಮ ಸ್ನೇಹಿತರು ಈ ದೇವಸ್ಥಾನದ ಬಗ್ಗೆ ಮಾಹಿತಿ ಕೊಟ್ಟಿದ್ದರು, ತುಂಬ ಶಕ್ತಿಶಾಲಿ ದೇವರು ಅಂತೇಳಿ. ಹಾಗಾಗಿ ಎರಡನೇ ಬಾರಿ ಬರ್ತಾಯಿದ್ದೀನಿ.
ಹಾಯ್ ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Jai Shivali vlogs YouTube channel. ಈ ಒಂದು ವಿಡಿಯೋದಲ್ಲಿ ಹಾವೇರಿ ಜಿಲ್ಲೆಯ ಹಿರೇಕೆರೂರಿನಲ್ಲಿರುವಂತಹ ಶ್ರೀ ದುರ್ಗಾದೇವಿ ದೇವಸ್ಥಾನವನ್ನು ನಿಮಗೆ ತೋರಿಸೋಕೆ ಅಂತ ಹೊರಟಿದ್ದೀನಿ. ಹಾಗೆ ಈ Hirekeruru ಅನ್ನುವಂಥ ಹೆಸರು ಹೇಗೆ ಬಂತು ಅನ್ನೋದನ್ನು ಸಂಪೂರ್ಣವಾಗಿ ಈ ಒಂದು ವಿಡಿಯೋದಲ್ಲಿ ತಿಳಿಸ್ತೀನಿ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಕೊನೆವರೆಗೂ ನೋಡಿ. ಸ್ನೇಹಿತರೆ, ನಾನು ತೋರಿಸೋಕೆ ಹೊರಟಿರುವ ಈ ಒಂದು ದುರ್ಗಾದೇವಿ ದೇವಸ್ಥಾನ ಹಾವೇರಿಯಿಂದ ನಲವತ್ತೈದು ಕಿಲೋಮೀಟರ್ ದೂರದಲ್ಲಿದೆ. ನೀವೇನಾದರೂ ಬೇರೆ ಜಿಲ್ಲೆಯವರಾಗಿದ್ದರೆ ಹಾವೇರಿಗೆ ಬಂದರೆ ನಿಮಗೆ ಡೈರೆಕ್ಟಾಗಿ ಹಿರೇಕೆರೂರಿಗೆ ಬಸ್ಸು ಸಿಗುತ್ತವೆ. ಹಾಗೆ Hirekeruru ಬಸ್ ಸ್ಟ್ಯಾಂಡ್ನಿಂದ ದುರ್ಗಾದೇವಿ ದೇವಸ್ಥಾನಕ್ಕೆ ಆಟೋಗಳು ನಿಮಗೆ ಸಿಗುತ್ತವೆ. ಸ್ನೇಹಿತರೆ, ಇನ್ನು Hirekeruru ಅನ್ನುವಂಥ ಹೆಸರು ಹೇಗೆ ಬಂತು ಅನ್ನೋದನ್ನು ನೋಡೋದಾದರೆ ಹಾಗೂ ಯಾಕೆ ಈ ಒಂದು ಹೆಸರನ್ನು ಕರೆಯಲಾಯಿತು ಅನ್ನೋದನ್ನು ನೋಡೋದಾದರೆ, ನನಗೆ ಸಿಕ್ಕಂಥ ಮಾಹಿತಿಯ ಪ್ರಕಾರ ಹಿರೇಕೆರೂರಿಗೆ ಹತ್ತಿಕೊಂಡೇ ಐದುನೂರ ಅರವತ್ತ್ಮೂರು ಎಕರೆ ಮೂವತ್ತೇಳು ಗುಂಟೆ ವಿಸ್ತಾರವಾದ ಪ್ರಾಚೀನ ಬಹುದೊಡ್ಡ ನೀರಾವರಿ ಕೆರೆ ಇದೆ. ಇದಕ್ಕೆ ದುರ್ಗಾದೇವಿ ಕೆರೆ ಅಂತಲೂ ಕರೆಯುತ್ತಾರೆ. ಇದರ ಪಕ್ಕದಲ್ಲಿಯೇ ಊರು ಇದ್ದದ್ದರಿಂದ ಪಿರಿಯ ಕೆರೆ ಊರು ಎಂದು ಈ ಊರಿಗೆ ಹೆಸರಾಯಿತು. ಪಿರಿಯ ಎಂದರೆ ಹಿರಿಯ ಎಂದರ್ಥ. ಹಿರಿಯ ಕೆರೆಯ ಊರು ಹೋಗಿ ಈಗ ಸಂಕ್ಷಿಪ್ತವಾಗಿ Hirekeruru ಆಗಿದೆ. ಸ್ನೇಹಿತರೆ, ಪ್ರತಿ ಮೂರು ವರ್ಷಕ್ಕೊಮ್ಮೆ ಈ ಒಂದು ದುರ್ಗಾದೇವಿ ಜಾತ್ರಾ ಮಹೋತ್ಸವ ತುಂಬ ವಿಜೃಂಭಣೆಯಿಂದ ನಡೆಯುತ್ತದೆ. ಈ ಒಂದು ದುರ್ಗಾದೇವಿ ಜಾತ್ರಾ ಮಹೋತ್ಸವಕ್ಕೆ ಭಕ್ತರ ದಂಡು ಹರಿದು ಬರುತ್ತೆ. ಕರ್ನಾಟಕ ಅಷ್ಟೇ ಅಲ್ಲದೆ ಹೊರ ರಾಜ್ಯಗಳಿಂದನೂ ಸಹ ಭಕ್ತರು ಇಲ್ಲಿಗೆ ಬರುತ್ತಾರೆ.
ಕರ್ನಾಟಕ ರಾಜ್ಯದಿಂದ ಅಷ್ಟೇ ಅಲ್ಲದೆ ಹೊರ ರಾಜ್ಯಗಳಿಂದಲೂ ಸಹ ಭಕ್ತರ ದಂಡು ಇಲ್ಲಿಗೆ ಹರಿದು ಬರುತ್ತದೆ. ಸ್ನೇಹಿತರೆ, ಈ ಒಂದು ದುರ್ಗಾದೇವಿ ಜಾತ್ರೆ ಇದೇ ಫೆಬ್ರವರಿ ಇಪ್ಪತ್ತರಿಂದ ಮಾರ್ಚ್ ಐದರವರೆಗೆ ನಡೆಯಲಿದೆ. ಈ ಒಂದು ವಿಡಿಯೋ ನೋಡುವಂಥ ಪ್ರತಿಯೊಬ್ಬರೂ ಸಹ ಈ ಒಂದು ದುರ್ಗಾದೇವಿ ಜಾತ್ರಾ ಮಹೋತ್ಸವಕ್ಕೆ ಬಂದು ಆ ತಾಯಿಯ ದರ್ಶನ ಭಾಗ್ಯ ಪಡೆಯಿರಿ. ಹಾಗೆ ಎಲ್ಲ ಕಾರ್ಯಕ್ರಮಗಳನ್ನು ನೋಡಿ.
ನನ್ನ ಹೆಸರು ಶಶಿಧರ್ ಅಂತೇಳಿ, ದಾವಣಗೆರೆಯಿಂದ ಬಂದೀನಿ. ಹಿಂದೆ ನಮ್ಮ ಸ್ನೇಹಿತರು ಈ ದೇವಸ್ಥಾನದ ಬಗ್ಗೆ ಮಾಹಿತಿ ಕೊಟ್ಟಿದ್ದರು, ಶಕ್ ತುಂಬ ಶಕ್ತಿಶಾಲಿ ದೇವರು ಅಂತೇಳಿ. ಹಾಗಾಗಿ ಎರಡನೇ ಬಾರಿ ಬರ್ತಾಯಿದ್ದೀನಿ.
ನಿಮಗೇನು ಅನಿಸ್ತದೆ ದೇವಸ್ಥಾನ?
ಒಳ್ಳೆ ಅಭಿಪ್ರಾಯ ಇದೆ.
ಈ ಮುಂದೆ ಜಾತ್ರೆ ಇದೆ, ಅದ್ರ ಬಗ್ಗೆ
ಜಾತ್ರೆ ಯಾವತ್ತೂ ಬಂದಿಲ್ಲ, ಇದೇ ಫಸ್ಟ್ ಟೈಮ್ ಜಾತ್ರೆ ಅಂತ ಗೊತ್ತಾಯಿತು. ಈ ರೂಟಲ್ಲಿ ಶಿರಾಳಕೊಪ್ಪ ಹೋಗ್ತಾಯಿದ್ದೆ, ಹಂಗೆ ಈಗ ಬಂದು ಹೋದೆ. ನೆಕ್ಸ್ಟ್ ಜಾತ್ರೆಗೆ ಅನುಕೂಲ ಆದರೆ ಬರ್ತೀನಿ.
ಸ್ನೇಹಿತರೆ, ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡುವ ಮೂಲಕ ಪ್ರೋತ್ಸಾಹಿಸಿ ಅಂತ ಹೇಳ್ತಾ ಧನ್ಯವಾದಗಳು ಇಲ್ಲಿಯವರೆಗೂ ವಿಡಿಯೋ ನೋಡಿದ್ದಕ್ಕಾಗಿ.